ಸದುಪಯೋಗಪಡಿಸಿಕೊಂಡಂತ ಶ್ರೀಮಾನ್ ಶ್ರೀ ರಾಜಶ್ರೀ ಸುಭಾಷ್ ಚಂದ್ರ ಧರ್ಮಪತ್ನಿ ಶಿಲ್ಪಾ ಚಿರಂಜೀವಿ ಸೃಜನಾ ಚಿರಂಜೀವಿ ಕುಮಾರಿ ಸೃಷ್ಟಿ ಚಿರಂಜೀವಿ ಕುಮಾರಿ ಸ್ಫೂರ್ತಿ ಸರ್ವಕುಟುಂಬಾನಾಂ ಹಂಪಸಾಗರ ಗ್ರಾಮೇ. ಅನ್ರಿ, ನಾ ಹೇಳ್ಕೊಟ್ಟಂಗಿಡ್ರಿ. ಮಮ ಆರಾಧ್ಯ ಗುರುದೇವರನ್ನ ಭಕ್ತಿಯಿಂದ ಧ್ಯಾನಿಸಿಕೊಂಡು ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶ್ರೀ ಶಾಲಿವಾಹನ ಶಕೆ ಪ್ರಭಾವಾದಿ ಷಷ್ಠಿ ಸಂವತ್ಸರಣ ಮಧ್ಯೆ
ಮಮ ಆರಾಧ್ಯ ಗುರುದೇವರನ್ನ ಭಕ್ತಿಯಿಂದ ಧ್ಯಾನಿಸಿಕೊಂಡು ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶ್ರೀ ಶಾಲಿವಾಹನ ಶಕೆ ಪ್ರಭಾವಾದಿ ಷಷ್ಠಿ ಸಂವತ್ಸರ ಮಧ್ಯೆ 1947ನೇ ವಿಶ್ವಾವಸು ನಾಮ ಸಂವತ್ಸರೆ
1947ನೇ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯನೆ ಶುಭ ಮಾರ್ಗಶಿರ ಮಾಸೆ ಶುಭ ಶುಕ್ಲ ಪಕ್ಷೆ ಶುಭ ಪಂಚಮಿ ತಿಥೌ
ದಕ್ಷಿಣಾಯನೆ ಶುಭ ಮಾರ್ಗಶಿರ ಮಾಸೆ ಶುಭ ಶುಕ್ಲ ಪಕ್ಷೆ ಶುಭ ಪಂಚಮಿ ತಿಥೌ ಮಂಗಳವಾಸರೆ
ಮಂಗಳವಾಸರೆ ಉತ್ತರಾಷಾಢ ನಕ್ಷತ್ರೆ
ಉತ್ತರಾಷಾಢ ನಕ್ಷತ್ರೆ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶುಭಗೋತ್ರ ಗೋತ್ಪನ್ನಸ್ಯ ಮಮ ಉಪಾತ್ತ ದುರಿತ ಕ್ಷಯದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥೆ ಶ್ರೀ
ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶುಭಗೋತ್ರ ಗೋತ್ಪನ್ನಸ್ಯ ಮಮ ಉಪಾತ್ತ ದುರಿತ ಕ್ಷಯದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತರ್ತೆ ಶ್ರೀ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ
ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಧ್ಯಾನಿಸಿಕೊಂಡು
ಧ್ಯಾನಿಸಿಕೊಂಡು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸುಪ್ರಸಿದ್ಧ ಐತಿಹಾಸಿಕ ಪುಣ್ಯಕ್ಷೇತ್ರವಾದ ಶ್ರೀ ಕಲ್ಲೇಶ್ವರ ಮಹಾಸ್ವಾಮಿಯ ಮೂಲ
ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸುಪ್ರಸಿದ್ಧ ಐತಿಹಾಸಿಕ ಪುಣ್ಯಕ್ಷೇತ್ರಗಳಾದ ಶ್ರೀ ಕಲ್ಲೇಶ್ವರ ಮಹಾಸ್ವಾಮಿಯ ಮೂಲ
ಮೂರ್ತಿಗೆ ಮಹಾಲಿಂಗಕ್ಕೆ ಮಹಾರುದ್ರಾಭಿಷೇಕ
ಮೂರ್ತಿಗೆ ಮಹಾಲಿಂಗಕ್ಕೆ ಮಹಾರುದ್ರಾಭಿಷೇಕ ಮಹಾಮಂಡಲ ಪೂಜೆಯನ್ನ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗಾಗಿ
ಮಹಾಮಂಡಲ ಪೂಜೆಯನ್ನ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಐತಿಹಾಸಿಕ
ಈ ಐತಿಹಾಸಿಕ
ಪುಣ್ಯಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪರಿಸರ ಸಂರಕ್ಷಣೆಗಾಗಿ ಕ್ಷೇತ್ರ ಅಭಿವೃದ್ಧಿಗಾಗಿ ಪರಂಪರೆ ಸಂಸ್ಕೃತಿ ಸಂಸ್ಕಾರ ಸಂವರ್ಧನೆಗೆ ಹಾಗೂ ಈ ಕ್ಷೇತ್ರದ ಸರ್ವಾಂಗೀಣ ಜೀರ್ಣೋದ್ಧಾರ ಹಾಗೂ ಐತಿಹಾಸಿಕ ಸುಪ್ರಸಿದ್ಧವಾದ ಭಾರತದ ಭೂಪಟದಲ್ಲಿ ಐತಿಹಾಸಿಕವಾಗಿ ತನ್ನ ಪರಂಪರೆಯನ್ನೇ ಮತ್ತೊಮ್ಮೆ ಶಾಶ್ವತವಾಗಿ ಕೀರ್ತಿ ಪತಾಕೆಯನ್ನ
ಪುಣ್ಯಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪರಿಸರ ಸಂರಕ್ಷಣೆಗಾಗಿ ಕ್ಷೇತ್ರ ಅಭಿವೃದ್ಧಿಗಾಗಿ ಪರಂಪರೆ ಸಂಸ್ಕೃತಿ ಸಂಸ್ಕಾರ ಸಂವರ್ಧನೆಗೆ ಹಾಗೂ ಈ ಕ್ಷೇತ್ರದ ಸರ್ವಾಂಗೀಣ ಜೀರ್ಣೋದ್ಧಾರ ಹಾಗೂ ಐತಿಹಾಸಿಕ ಸುಪ್ರಸಿದ್ಧವಾದ ಭಾರತದ ಭೂಪಟದಲ್ಲಿ ಐತಿಹಾಸಿಕವಾಗಲಿ ತನ್ನ ಪರಂಪರೆಯನ್ನೇ ಮತ್ತೊಮ್ಮೆ ಶಾಶ್ವತವಾಗಿ ಕೀರ್ತಿ ಪತಾಕೆಯನ್ನು ಉನ್ನತೋನ್ನತವಾಗಿ ಪೂರ್ಣಗೊಳಿಸಲಿಕ್ಕೆ ಕ್ಷೇತ್ರ ಅಭಿವೃದ್ಧಿಗೊಂಡು ಅನೇಕ ಪ್ರವಾಸಿಗರನ್ನ ಭಕ್ತಾದಿಗಳನ್ನ ಆಕರ್ಷಿಸಿ ಸಕಲ ಸಂಪತ್ತು ಸಮೃದ್ಧಿ ಇಷ್ಟಾರ್ಥ ಸಿದ್ಧಿ
ಉನ್ನತೋನ್ನತವಾಗಿ ಪೂರ್ಣಗೊಳಿಸಲಿಕ್ಕೆ ಕ್ಷೇತ್ರ ಅಭಿವೃದ್ಧಿಗೊಂಡು ಅನೇಕ ಪ್ರವಾಸಿಗರನ್ನ ಭಕ್ತಾದಿಗಳನ್ನ ಆಕರ್ಷಿಸಿ ಸಕಲ ಸಂಪತ್ತು ಸಮೃದ್ಧಿ ಇಷ್ಟಾರ್ಥ ಸಿದ್ಧಿ ಸಕಲ ಕಂಟಕ
ಸಕಲ ಕಂಟಕ ಕಷ್ಟ ದುಃಖ ದುಮ್ಮಾನಗಳು ನಿವಾರಣೆಗೊಳ್ಳುವಂತ ಪವಿತ್ರ
ಕಷ್ಟ ದುಃಖ ದುಮ್ಮಾನಗಳು ನಿವಾರಣೆಗೊಳ್ಳುವಂತ ಪವಿತ್ರ ಪುಣ್ಯಕ್ಷೇತ್ರವಾಗಿ
ಪುಣ್ಯಕ್ಷೇತ್ರವಾಗಿ ಈ ಕ್ಷೇತ್ರ ಸುಪ್ರಸಿದ್ಧಗೊಳ್ಳಲಿ ಎಂದು ನಾವುಗಳು ಸ್ವಯಂ ಪ್ರೇರಿತವಾಗಿ ಗುರುಗಳ ಪ್ರೇರಣೆ ಆಶೀರ್ವಾದಗಳಿಂದ ನಾವುಗಳು
ಈ ಕ್ಷೇತ್ರ ಸುಪ್ರಸಿದ್ಧಗೊಳ್ಳಲಿ ಎಂದು ನಾವುಗಳು ಸ್ವಯಂ ಪ್ರೇರಿತರಾಗಿ ಗುರುಗಳ ಪ್ರೇರಣೆ ಆಶೀರ್ವಾದದಿಂದ ನಾವುಗಳು ಮಹಾಮಂಡಲ 48 ದಿನಗಳ ಬ್ರಾಹ್ಮೀ ಮುಹೂರ್ತದ ಮಹಾರುದ್ರಾಭಿಷೇಕವನ್ನ
ಮಹಾಮಂಡಲ 48 ದಿನಗಳ ಬ್ರಾಹ್ಮೀ ಮುಹೂರ್ತದ ಮಹಾರುದ್ರಾಭಿಷೇಕವನ್ನ ಕೈಗೊಂಡು ಸಾನಮಂಗಲವಾಗಿ ಸಾಗಿ ಬಂದಂತ ಪುಣ್ಯ ಕಾರ್ಯ ನಮ್ಮ ಗ್ರಾಮದ ಸಮಸ್ತ ಸದ್ಭಕ್ತರ ಮನಪರಿವರ್ತನೆ ಧಾರ್ಮಿಕ ಚಿಂತನೆ ಧಾರ್ಮಿಕ ಮನೋಭಾವ ಹಾಗೂ
ಕೈಗೊಂಡು ಸಾಂಗಮಂಗಲವಾಗಿ ಸಾಗಿ ಬಂದಂತ ಪುಣ್ಯ ಕಾರ್ಯ ನಮ್ಮ ಗ್ರಾಮದ ಸಮಸ್ತ ಸದ್ಭಕ್ತರ ಮನಪರಿವರ್ತನೆ ಧಾರ್ಮಿಕ ಚಿಂತನೆ ಧಾರ್ಮಿಕ ಮನೋಭಾವ ಹಾಗೂ ಈ ಪುಣ್ಯಕ್ಷೇತ್ರದ ಬಗ್ಗೆ
ಈ ಪುಣ್ಯಕ್ಷೇತ್ರಗಳ ಬಗ್ಗೆ ಅಪಾರ ಕಳಕಳಿ ಕಾಳಜಿ ಜೀರ್ಣೋದ್ಧಾರದ ಸೇವೆಯಲ್ಲಿ ಸರ್ವರು ಪಾಲ್ಗೊಂಡು ಹಾಗೂ ಜನಪ್ರತಿನಿಧಿಗಳು ಸರ್ಕಾರದ ಅನುದಾನಗಳು ಹಾಗೂ ವಿವಿಧ ಇಲಾಖೆಯ ಅನುದಾನಗಳು ಇದರ ದುರಸ್ತಿಗೆ ಜೀರ್ಣೋದ್ಧಾರಕ್ಕೆ
ಅಪಾರ ಕಳಕಳಿ ಕಾಳಜಿ ಜೀರ್ಣೋದ್ಧಾರದ ಸೇವೆಯಲ್ಲಿ ಸರ್ವರು ಪಾಲ್ಗೊಂಡು ಹಾಗೂ ಜನಪ್ರತಿನಿಧಿಗಳು ಸರ್ಕಾರದ ಅನುದಾನಗಳು ಹಾಗೂ ವಿವಿಧ ಇಲಾಖೆಯ ಅನುದಾನಗಳು ಇದರ ದುರಸ್ತಿಗೆ ಜೀರ್ಣೋದ್ಧಾರಕ್ಕೆ ಸೇವೆ ಸಲ್ಲಿಸುವಂತಾಗಲಿ
ಸೇವೆ ಸಲ್ಲಿಸುವಂತಾಗಲಿ ಕೈ ಜೋಡಿಸುವಂತಾಗಲಿ ಪ್ರಾರ್ಥಿಸುತ್ತಾ ಹಾಗೂ ಈ ದಿನದ ಸೇವಾರ್ಥಿಗಳು ಅಭಿಷೇಕದಲ್ಲಿ ಪಾಲ್ಗೊಂಡಂತ ಸದ್ಭಕ್ತರು ದಿನನಿತ್ಯ ಈ ಪುಣ್ಯ ಕಾರ್ಯದಲ್ಲಿ ತಮ್ಮದೇ ಆದ ಸೇವೆ ಸಲ್ಲಿಸುತ್ತಿರುವ ಸಮಸ್ತ ಸದ್ಭಕ್ತ ಋತ್ವಿಜ ಅರ್ಚಕ ಹಾಗೂ ಮಹೋದಯರ ಸರ್ವತೋಮುಖವಾದ ಅಭಿವೃದ್ಧಿ ಇಷ್ಟಾರ್ಥಗಳು ಸಿದ್ಧಿಗೊಳ್ಳಲೆಂದು ಶ್ರೀ
ಕೈ ಜೋಡಿಸುವಂತಾಗಲಿ ಪ್ರಾರ್ಥಿಸುತ್ತ ಹಾಗೂ ಈ ದಿನದ ಸೇವಾರ್ಥಿಗಳು ಅಭಿಷೇಕದಲ್ಲಿ ಪಾಲ್ಗೊಂಡಂತ ಸದ್ಭಕ್ತರು ದಿನನಿತ್ಯ ಈ ಪುಣ್ಯ ಕಾರ್ಯದಲ್ಲಿ ತಮ್ಮದೇ ಆದ ಸೇವೆ ಸಲ್ಲಿಸುತ್ತಿರುವ ಸಮಸ್ತ ಸದ್ಭಕ್ತ ಋತ್ವಿಜ ಅರ್ಚಕ ಹಾಗೂ ಮಹೋದಯರ ಸರ್ವತೋಮುಖವಾದ ಅಭಿವೃದ್ಧಿ ಇಷ್ಟಾರ್ಥಗಳು ಸಿದ್ಧಿಗೊಳ್ಳಲೆಂದು ಶ್ರೀ ಕಲ್ಲೇಶ್ವರ ಮಹಾಲಿಂಗವು ಸರ್ವರ ಇಷ್ಟಾರ್ಥ ಸಿದ್ಧಿಯನ್ನ
ಕಲ್ಲೇಶ್ವರ ಮಹಾಲಿಂಗವು ಸರ್ವರ ಇಷ್ಟಾರ್ಥ ಸಿದ್ಧಿಯನ್ನ ಕರುಣಿಸುವಂತ ಕಾರುಣ್ಯಪೂರಿತ ಮಹಾಮಹಿಮನಾಗಿ ನೆಲೆಗೊಂಡು ಶಾಶ್ವತ
ಕರುಣಿಸುವಂತ ಕಾರುಣ್ಯಪೂರಿತ ಮಹಾಮಹಿಮನಾಗಿ ನೆಲೆಗೊಂಡು ಶಾಶ್ವತ ಸನ್ಮಂಗಲಾಶೀರ್ವಾದವನ್ನ
ಸನ್ಮಂಗಲ ಆಶೀರ್ವಾದವನ್ನ
ಕರುಣಿಸುವಂತಾಗಲೆಂದು
ಕರುಣಿಸುವಂತಾಗಲೆಂದು ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಮಮ ಸರ್ವ ಕುಟುಂಬಾನಾಂ ಕ್ಷೇಮ ಸ್ಥೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಅಭ್ಯುದಯ ಆಯು ಆರೋಗ್ಯಾದಿ ಸಕಲ ಸಂಪದ ಅಭಿವೃದ್ಧರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧರ್ಥಂಚ ಶರೀರ ವರ್ತಮಾನೆ ವರ್ತಿಷ್ಯಮಾನೆ ಆಗಾಮಿ ಸಂಚಿತ ಸೂಚಿತ ತಾಪತ್ರಯ ದುಃಖ ದುಃಖಾರಿಷ್ಟ ಪ್ರಸಂಗ ಪೀಡಾ ಪರಿಹಾರಾರ್ಥಂ ಯೋ ದೋಷಃ ತದ್ದೋಷ ಅಕಾಲ ಮೃತ್ಯು ಮರಣ ನಿವಾರಣಾರ್ಥ ದುಷ್ಕಂಟಕ ದುರ್ವ್ಯಾಧಿ ದುರ್ವ್ಯಸನ ದುಷ್ಟಚಿಂತನ ನಿವಾರಣಾರ್ಥ ಆದಿತ್ಯಾದಿ ನವಗ್ರಹ ಶಾಂತರ್ತೆ ಅಷ್ಟದಿಕ್ಪಾಲಕ ಶಾಂತರ್ತೆ ಅಶ್ವಿನಿ ದೇವತಾ ಶಾಂತರ್ತೆ ಗ್ರಹದೋಷ ಗೃಹದೋಷ ವಾಸ್ತುದೋಷ ನಿವಾರಣಾರ್ಥ ಮಾಟ ಮಂತ್ರ ಶುದ್ರವಿದ್ಯಾ
ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಮಮ ಸರ್ವ ಕುಟುಂಬಾನಾಂ ಕ್ಷೇಮ ಸ್ಥೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಅಭ್ಯುದಯ ಆಯು ಆರೋಗ್ಯಾದಿ ಸಕಲ ಸಂಪದ ಅಭಿವೃದ್ಧರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂಚ ಶರೀರ ವರ್ತಮಾನೆ ವರ್ತಿಷ್ಯಮಾನೆ ಆಗಾಮಿ ಸಂಚಿತ ಸೂಚಿತ ತಾಪತ್ರಯ ದುಃಖ ದುಷ್ಟಾರಿಷ್ಟ ಪ್ರಸಂಗ ಪೀಡಾ ಪರಿಹಾರಾರ್ಥಂ ಯೋ ದೋಷಃ ತದ್ದೋಷ ಅಕಾಲ ಮೃತ್ಯು ಮರಣ ನಿವಾರಣಾರ್ಥ ದುಷ್ಕಂಟಕ ದುರ್ವ್ಯಾಧಿ ದುರ್ವ್ಯಸನ ದುಷ್ಟಚಿಂತನ ನಿವಾರಣಾರ್ಥ ಆದಿತ್ಯಾದಿ ನವಗ್ರಹ ಶಾಂತರ್ತೆ ಅಷ್ಟದಿಕ್ಪಾಲಕ ಶಾಂತರ್ತೆ ಅಶ್ವಿನಿ ದೇವತಾ ಶಾಂತರ್ತೆ ಗ್ರಹದೋಷ ಗೃಹದೋಷ ವಾಸ್ತುದೋಷ ನಿವಾರಣಾರ್ಥ ಮಾಟ ಮಂತ್ರ ಕ್ಷುದ್ರವಿದ್ಯಾ ಪುತ್ತಳಿಕ ಸ್ಥಾಪನ ವಿವಿಧ ಮಾರ್ಗೇಣ ವಾಮಾಚಾರ ಪ್ರಯೋಗ
ಪುತ್ತಳಿಕ ಸ್ಥಾಪನ ವಿವಿಧ ಮಾರ್ಗೇಣ ವಾಮಾಚಾರ ಪ್ರಯೋಗ ನಿವಾರಣಾರ್ಥ ಮಮ ಜನ್ಮಲಗ್ನ ರಾಶಿ ಲಗ್ನ
ನಿವಾರಣಾರ್ಥ ಮಮ ಜನ್ಮಲಗ್ನ ರಾಶಿಲಗ್ನ ನಕ್ಷತ್ರಾದಿವಶಾತ್
ನಕ್ಷತ್ರಾದಿವಶಾತ್ ಯೇ ಹೇ ಗ್ರಹ ಅರಿಷ್ಟ ದುಷ್ಟ ವಿಷಮ ನೀಚಸ್ಥಾನ ನಿವಾರಣಾರ್ಥ ಶುಭಸ್ಥಾನ ನವಾಪ್ತಹೇ ಗುರು ಲಿಂಗ ಜಂಗಮ ವರಪ್ರಸಾದ ಸಿದ್ಧರ್ತೆ ಧನ ಕನಕ ವಸ್ತುವಾಹನಾದಿ ಅಭಿವೃದ್ಧ್ಯರ್ಥಂ ಅಷ್ಟ ಐಶ್ವರ್ಯ ಪ್ರಾಪ್ತರ್ತೆ ವಿದ್ಯಾ ವೈವಾರೇಷು ಅಭಿವೃದ್ಧ್ಯರ್ಥಂ ಅನವರತ ಶ್ರೀ ಗುರು ಕೃಪಾಕಾರುಣ್ಯ ಅನುಗ್ರಹ ಪ್ರಾಪ್ತರ್ತೆ ಬಿಲ್ವಪತ್ರೆ ತುಳಸಿ ಔದುಂಬರ ಅಶ್ವಥ ಶಮಿ ವಿವಿಧ ಪುಣ್ಯತ್ತಮ
ಯೇ ಗ್ರಹ ಅರಿಷ್ಟ ದುಷ್ಟ ವಿಷಮ ನೀಚಸ್ಥಾನ ನಿವಾರಣಾರ್ಥ ಶುಭಸ್ಥಾನ ಅವಾಪ್ತಹೇ ಗುರು ಲಿಂಗ ಜಂಗಮ ವರಪ್ರಸಾದ ಸಿದ್ಧ್ಯರ್ಥೆ ಧನ ಕನಕ ವಸ್ತುವಾಹನಾದಿ ಅಭಿವೃದ್ಧ್ಯರ್ಥಂ ಅಷ್ಟೈಶ್ವರ್ಯ ಪ್ರಾಪ್ತರ್ತೆ ವಿದ್ಯಾ ವ್ಯವಹಾರೇಷು ಅಭಿವೃದ್ಧ್ಯರ್ಥಂ ಅನವರತ ಶ್ರೀ ಗುರು ಕೃಪಾಕಾರುಣ್ಯ ಅನುಗ್ರಹ ಪ್ರಾಪ್ತರ್ತೆ ಬಿಲ್ವಪತ್ರಿ ತುಳಸಿ ಔದುಂಬರ ಅಶ್ವಥ ಶಮಿ ವಿವಿಧ ಪುಣ್ಯತ್ತಮ ವೃಕ್ಷಛೇದನ ದೋಷ
ವೃಕ್ಷಛೇದನ ದೋಷ ನಿವಾರಣಾರ್ಥ ಭ್ರೂಣಹತ್ಯ ಬ್ರಹ್ಮಹತ್ಯ ಶಿಶುಹತ್ಯ ಪಶುಹತ್ಯ ಗೋಹತ್ಯ ಶ್ರೀ ಹತ್ಯಾದಿ ದೋಷ ನಿವಾರಣಾರ್ಥ
ನಿವಾರಣಾರ್ಥ ಭ್ರೂಣಹತ್ಯ ಬ್ರಹ್ಮಹತ್ಯ ಶಿಶುಹತ್ಯ ಪಶುಹತ್ಯ ಗೋಹತ್ಯ ಸ್ತ್ರೀ ಹತ್ಯಾದಿ ದೋಷ ನಿವಾರಣಾರ್ಥ ಮಮ ಮಾತೃನಿಂದನ ಪಿತೃನಿಂದನ ಪೀಡನ ಹಿಂಸಾಯ ನಿವಾರಣಾರ್ಥ ನಾಗಹತ್ಯ ಸರ್ಪ ಮಾರ್ಜಾಲ ಕಾಕವಂದ್ಯ
ಮಮ ಮಾತೃನಿಂದನ ಪಿತೃನಿಂದನ ಪೀಡನ ಹಿಂಸಾಯ ನಿವಾರಣಾರ್ಥ ನಾಗಹತ್ಯ ಚಾಲ ಕಾಕಬಂಧ
ನಿವಾರಣಾರ್ಥ ಹಿಂಸಾಧಿ ದೋಷ ನಿವಾರಣಾರ್ಥ
ನಿವಾರಣಾರ್ಥ ಹಿಂಸಾದಿ ದೋಷ ನಿವಾರಣಾರ್ಥ ಪರನಿಂದನ ಪರಪೀಡನ ಪರಹಿಂಸಾಯ
ಪರನಿಂದನ ಪರಪೀಡನ ಪರಹಿಂಸಾಯ ಪರಕೃತ್ಯಾದಿ ದೋಷ
ಪರಕೃತ್ಯಾದಿ ದೋಷ ನಿವಾರಣಾರ್ಥ
ನಿವಾರಣಾರ್ಥ ಅಪಾನೀಯ ಪಾನೀಯ ಸೇವನ
ಅಪಾನ ಪಾನೀಯ ಸೇವನ ನಿಷಿದ್ಧ ಭೋಜನ ಸೇವನಾದ ದೋಷ ನಿವಾರಣಾರ್ಥ ಹಾಗೂ ನದಿ ತೀರ ಪುಣ್ಯಕ್ಷೇತ್ರ ದೇವಾಲಯಗಳಲ್ಲಿ
ನಿಷಿದ್ಧ ಭೋಜನ ಸೇವನಾದಿ ದೋಷ ನಿವಾರಣಾರ್ಥ ಹಾಗೂ ನದಿ ತೀರ ಪುಣ್ಯಕ್ಷೇತ್ರ ದೇವಾಲಯಗಳಲ್ಲಿ ತಿಳಿದು ತಿಳಿಯದೆ ಆಗಿ ಹೋಗಿರುವ ಅಕ್ಷಮ್ಯ ಅಪರಾಧಗಳನ್ನ
ತಿಳಿದು ತಿಳಿಯದೆ ಆಗಿ ಹೋಗಿರುವ ಅಕ್ಷಮ್ಯ ಅಪರಾಧಗಳನ್ನು ಕರ್ಮ ದೋಷಗಳನ್ನು ನಿವಾರಣೆ ಮಾಡಿ ಸದ್ಬುದ್ಧಿ ಸದ್ವಿವೇಕ ಗುರುಭಕ್ತಿ ಶಿವಜ್ಞಾನವನ್ನ ದಯಪಾಲಿಸಲಿ ಹಾಗೂ ನಮ್ಮ
ಕರ್ಮದೋಷಗಳನ್ನ ನಿವಾರಣೆ ಮಾಡಿ ಸದ್ಬುದ್ಧಿ ಸದ್ವಿವೇಕ ಗುರುಭಕ್ತಿ ಶಿವಜ್ಞಾನವನ್ನ ದಯಪಾಲಿಸಲಿ ಹಾಗೂ ನಮ್ಮ ವಂಶಾಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ,
ವಂಶಾಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ,
ಸತ್ಸಂತಾನವಾಗಲಿ, ಇಷ್ಟಾರ್ಥ ಸಿದ್ಧಿಯಾಗಲಿ, ಹಾಗೂ ಮಕ್ಕಳಿಗೆ ದೇಶ ಪ್ರೇಮ, ರಾಷ್ಟ್ರಭಕ್ತಿ, ಗುರು ಹಿರಿಯರಲ್ಲಿ, ಮಾತಾಪಿತರಲ್ಲಿ, ಭಯಭಕ್ತಿ, ಆಚಾರ ವಿಚಾರ, ವಿದ್ಯಾ ವಿನಯ ಸಂಪನ್ನರಾಗಿ,
ಸುಖ ಸಂತಾನವಾಗಲಿ, ಇಷ್ಟಾರ್ಥ ಸಿದ್ಧವಾಗಲಿ ಹಾಗೂ ಮಕ್ಕಳಿಗೆ ದೇಶಪ್ರೇಮ, ರಾಷ್ಟ್ರಭಕ್ತಿ, ಗುರು ಹಿರಿಯರಲ್ಲಿ, ಮಾತಾಪಿತರಲ್ಲಿ ಭಯಭಕ್ತಿ, ಆಚಾರ ವಿಚಾರ, ವಿದ್ಯಾ ವಿನಯ ಸಂಪನ್ನರಾಗಿ, ಅಧಿಕಾರಿಗಳಾಗಿ, ಸಮಾಜ ಸೇವೆ, ನಾಡ ಸೇವೆ, ರಾಷ್ಟ್ರ ಸೇವೆಯನ್ನ ಮಾಡುವಂತಹ ದೇಶಾಭಿಮಾನ ಸರ್ವರಲ್ಲಿ ಒಡಮೂಡಲೆಂದು ಪ್ರಾರ್ಥಿಸಿಕೊಂಡು ಮನೋಗತವಾದ ಇಚ್ಛಿತ ಫಲಗಳು, ಸಂಕಲ್ಪಗಳು ಪೂರೈಕೆಯಾಗಲಿ,
ಅಧಿಕಾರಿಗಳಾಗಿ, ಸಮಾಜ ಸೇವೆ, ನಾಡ ಸೇವೆ, ರಾಷ್ಟ್ರ ಸೇವೆಯನ್ನ ಮಾಡುವಂತ ದೇಶಾಭಿಮಾನ ಸರ್ವರಲ್ಲಿ ಒಡಮೂಡಲೆಂದು ಪ್ರಾರ್ಥಿಸಿಕೊಂಡು ಮನೋಗತವಾದ ಇಚ್ಛಿತ ಫಲಗಳು, ಸಂಕಲ್ಪಗಳು ಪೂರೈಕೆಯಾಗಲಿ, ಸಕಲ ಕಂಟಕಾದಿ ದೋಷಗಳು
ಸಕಲ ಕಂಟಕ ದೋಷಗಳು ನಿವಾರಣೆಯಾಗಲಿ, ಮಾರ್ಗ ಮಧ್ಯೆ
ನಿವಾರಣೆಯಾಗಲಿ, ಮಾರ್ಗ ಮಧ್ಯೆ ಅಪಘಾತಾದಿ ಸಂಭವ,
ಅಪಘಾತ ಎಂಬ ಸಂಭವ, ಕಂಟಕವಾದಿ ದೋಷ ನಿವಾರಣಾರ್ಥ ಮಮ ವೃತ್ತಿಪರ ಕಾಯಕ, ವಿವಿಧ ಕಾಯಕ, ವ್ಯವಸಾಯ, ವಾಣಿಜ್ಯ, ವ್ಯಾಪಾರ
ಕಂಟಕಾದಿ ದೋಷ ನಿವಾರಣಾರ್ಥ ಮಮ ವೃತ್ತಿಪರ ಕಾಯಕ, ವಿವಿಧ ಕಾಯಕ, ವ್ಯವಸಾಯ, ವಾಣಿಜ್ಯ, ವ್ಯಾಪಾರ ವೃದ್ಧಿಗೊಳ್ಳಲಿ, ಆರ್ಥಿಕ ಸಂಪನ್ಮೂಲ
ವೃದ್ಧಿಗೊಳ್ಳಲಿ, ಆರ್ಥಿಕ ಸಂಪನ್ಮೂಲ ಅಭಿವೃದ್ಧಿಯಾಗಲಿ ಹಾಗೂ ಕಾಲಕಾಲಕ್ಕೂ ಧರ್ಮ ರಕ್ಷಣೆ, ಧರ್ಮಾಚರಣೆ, ಗುರು ಹಿರಿಯರ ಸೇವೆ ಹಾಗೂ
ಅಭಿವೃದ್ಧಿಯಾಗಲಿ, ಹಾಗೂ ಕಾಲಕಾಲಕ್ಕೂ ಧರ್ಮ ರಕ್ಷಣೆ, ಧರ್ಮಾಚರಣೆ, ಗುರು ಹಿರಿಯರ ಸೇವೆ ಹಾಗೂ ಧರ್ಮ ಸಂಪನ್ಮೂಲಗಳನ್ನು ಸಂರಕ್ಷಣೆ ಮಾಡುವಂತ
ಧರ್ಮ ಸಂಪನ್ಮೂಲಗಳನ್ನು ಸಂರಕ್ಷಣೆ ಮಾಡುವಂತಹ ಶಕ್ತಿ ಚೈತನ್ಯವನ್ನು,
ಶಕ್ತಿ ಚೈತನ್ಯವನ್ನ, ಸಮಾಜ ಸೇವೆ ಮಾಡುವಂತ
ಸಮಾಜ ಸೇವೆ ಮಾಡುವಂತಹ ಮನೋಭಾವವನ್ನು
ಮನೋಭಾವವನ್ನ ನಮಗೆ ಕಾಲ ಕಾಲಕ್ಕೂ ಅನುಗ್ರಹ, ಆಶೀರ್ವಾದವನ್ನ ಮಾಡಲಿ, ದಾನ ಧರ್ಮ, ಪುಣ್ಯ ಕಾರ್ಯ, ಪರೋಪಕಾರ ಮಾಡುವಂತ ಮನೋಭಾವ, ಶಕ್ತಿ ಚೈತನ್ಯ ಸದಾಕಾಲ ನಮಗಾಗಲೆಂದು ಪ್ರಾರ್ಥಿಸಿ, ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರ
ಕಾಲ ಕಾಲಕ್ಕೂ ಅನುಗ್ರಹ, ಆಶೀರ್ವಾದವನ್ನು ಮಾಡಲಿ. ದಾನ ಧರ್ಮ, ಪುಣ್ಯ ಕಾರ್ಯ, ಪರೋಪಕಾರ ಮಾಡುವಂತ ಮನೋಭಾವ, ಶಕ್ತಿ ಚೈತನ್ಯ ಸದಾಕಾಲ ನಮಗಾಗಲೆಂದು ಪ್ರಾರ್ಥಿಸಿ, ಶ್ರೀ ಶ್ರೀ ಸದ್ಗುರು ಮಹಾದೇವತಾತನವರ ಕೃಪಾ ಚೈತನ್ಯದ
ಕೃಪಾ ಚೈತನ್ಯದ ಅಂತಃಕರಣಾಶೀರ್ವಾದ
ಅಂತಃಕರಣ ಆಶೀರ್ವಾದ ಸದಾಕಾಲ ನಮಗಾಗಲಿ ಹಾಗೂ ಈ ಕ್ಷೇತ್ರದ ಮೂಲ
ಸದಾಕಾಲ ನಮಗಾಗಲಿ ಹಾಗೂ ಈ ಕ್ಷೇತ್ರದ ಮೂಲ ಕಲ್ಲೇಶ್ವರರನ್ನೇ ಮೊದಲುಗೊಂಡು ಶ್ರೀ ಬಸವೇಶ್ವರ ಮಹಾಸ್ವಾಮಿ ಹಾಗೂ ಯೋಗ ನರಸಿಂಹ ಲಕ್ಷ್ಮೀನಾರಾಯಣ
ಕಲ್ಲೇಶ್ವರನನ್ನೇ ಮೊದಲುಗೊಂಡು ಶ್ರೀ ಬನ್ನಿಮಠ ಬಸವೇಶ್ವರ ಮಹಾಸ್ವಾಮಿ ಹಾಗೂ ಯೋಗ ನರಸಿಂಹ ಸ್ವಾಮಿ ಲಕ್ಷ್ಮೀನಾರಾಯಣ ಮದಮಿತ್ರೇಶ್ವರ
ಮದಮಿತ್ರ ಪಂಚ ಪಂಚಲಿಂಗ ಪಂಚಲಿಂಗ
ಮದ ಮರ್ಧನೇಶ್ವರ ಪಂಚಲಿಂಗ
ಪಂಚಲಿಂಗ ಮಹಾ ದೇವತೆಗಳು ಮತ್ತೊಮ್ಮೆ ಮಗದೊಮ್ಮೆ
ಮಹಾ ದೇವತೆಗಳು ಮತ್ತೊಮ್ಮೆ ಮಗದೊಮ್ಮೆ ಈ ಕ್ಷೇತ್ರದಲ್ಲಿ ಅಗೋಚರವಾಗಿ ಆಗಮಿಸಿ ಮೂಲ ವಿಗ್ರಹಗಳಲ್ಲಿ ತಮ್ಮ ಮೂಲ ಸ್ವರೂಪವನ್ನ
ಈ ಕ್ಷೇತ್ರದಲ್ಲಿ ಅಗೋಚರವಾಗಿ ಆಗಮಿಸಿ ಮೂಲ ವಿಗ್ರಹಗಳಲ್ಲಿ ತಮ್ಮ ಮೂಲ ಸ್ವರೂಪವನ್ನು
ಶಕ್ತಿದಾಯಕವಾಗಿ ಚೈತನ್ಯವನ್ನ ವೃದ್ಧಿಗೊಳಿಸಿ ಶಾಶ್ವತವಾಗಿ ಆಯಾ ಮೂರ್ತಿಗಳಲ್ಲಿ ಆಯಾ ದೇವತೆಗಳು ನೆಲೆಗೊಂಡು ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಾಗೂ ಸರ್ವರ ಮನೋಭಾವವನ್ನು ಧಾರ್ಮಿಕದತ್ತ ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿಯತ್ತ ಪರಿವರ್ತನೆಗೊಂಡು ಸ್ವಯಂ ಸೇವಕರಾಗಿ ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕಾಗಿ ಸೇವೆ ಸಲ್ಲಿಸುವಂತ ಮನೋಭಾವ ಸರ್ವರಿಗೂ ಪ್ರೇರಣಾದಾಯಕ ಕ್ರಿಯಾಶೀಲ ಆಸಕ್ತಿದಾಯಕವನ್ನ
ಶಕ್ತಿದಾಯಕವಾಗಲಿ ಚೈತನ್ಯವನ್ನು ವೃದ್ಧಿಗೊಳಿಸಿ ಶಾಶ್ವತವಾಗಿ ಆಯಾ ಮೂರ್ತಿಗಳಲ್ಲಿ ಆಯಾ ದೇವತೆಗಳು ನೆಲೆಗೊಂಡು ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಾಗೂ ಸರ್ವರ ಮನೋಭಾವವನ್ನು ಧಾರ್ಮಿಕದತ್ತ ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿಯತ್ತ ಪರಿವರ್ತನೆಗೊಂಡು ಸ್ವಯಂ ಸೇವಕರಾಗಿ ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕಾಗಿ ಸೇವೆ ಸಲ್ಲಿಸುವಂತಹ ಮನೋಭಾವ ಸರ್ವರಿಗೂ ಪ್ರೇರಣಾದಾಯಕ ಕ್ರಿಯಾಶೀಲ ಆಸಕ್ತಿದಾಯಕವನ್ನು ಉಂಟು ಮಾಡಲೆಂದು
ಉಂಟು ಮಾಡಲೆಂದು ವಿಶ್ವನಾಥನಿಗೆ ರಾಮೇಶ್ವರನಿಗೆ ಆಶೀರ್ವದಿಸಿದಂತ ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರು
ವಿಶ್ವನಾಥನಿಗೆ ರಾಮೇಶ್ವರನಿಗೆ ಆಶೀರ್ವದಿಸಿದಂತೆ ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರು
ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು
ಜಗತ್ತಾದ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಆಶೀರ್ವದಿಸಲೆಂದು ಪ್ರಾರ್ಥಿಸಿ ಬೇಡಿಕೊಂಡು ಮಹಾಮಂಡಲ ಪೂಜೆಯ ಈ ದಿನದ ಭಕ್ತಿ ಸೇವಾ ಸಂಕಲ್ಪವನ್ನ ಗುರುಮುಖೇನ
ಆಶೀರ್ವದಿಸಲೆಂದು ಪ್ರಾರ್ಥಿಸಿ ಬೇಡಿಕೊಂಡು ಮಹಾಮಂಡಲ ಪೂಜೆಯ ಈ ದಿನದ ಭಕ್ತಿ ಸೇವಾ ಸಂಕಲ್ಪವನ್ನ ಗುರುಮುಖೇನ ಸಮರ್ಪಣಮಸ್ತು ಸಮರ್ಪಣಮಸ್ತು ಓಂ ಶಾಂತಿ
ಸಮರ್ಪಣಮಸ್ತು ಸಮರ್ಪಣಮಸ್ತು. ಶಾಂತಿ ಶಾಂತಿ.